ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಮಂತ್ರ ತಗೊಂಡು ಬಂದಿದ್ದೀನಿ. ಈ ಮಂತ್ರ ಏನಾದರೂ ನೀವು 21 ಬಾರಿ ಹೇಳಿದ್ದೆ ಆದರೆ ಕೇವಲ 11 ನಿಮಿಷದ ಒಳಗಡೆ ಅವರ ಕಡೆಯಿಂದ ನಿಮಗೆ ಕರೆ ಬರುತ್ತೆ. ಜೀವನ ಪೂರ್ತಿ ನಿಮ್ಮ ಹಿಂದೆ ಹುಚ್ಚರಂತೆ ಸಾಯ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿ ತನಕ ಯಾರ್ಯಾರು ಪ್ರೀತಿನಲ್ಲಿ ನೊಂದು ಬೆಂದು ಹೋಗ್ಬಿಟ್ಟಿದ್ರು, ನೀವೆಷ್ಟೇ ಅವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತಾಯಿದ್ರು, ಎಷ್ಟೇ ನೀವು ಅವ್ರಿಗೆ ಟೈಮ್ ಕೊಡ್ತಾಯಿದ್ರು, ನಿಮಗೋಸ್ಕರ ಕೇವಲ ಎರಡೇ ಎರಡು ನಿಮಿಷ ಟೈಮ್ ಕೊಡೋದಕ್ಕೆ ಅವರಲ್ಲಿ ಇಲ್ಲ ಅಂತ ಹೇಳಿದರೆ, ಅಥವಾ ನೀವು ಎಷ್ಟೇ ಅವರ ಹಿಂದೆ ಬೆನ್ನು ಬಿಡದ ಬೇತಾಳ ಥರ ಹಿಂದೆ ಹೋಗ್ತಾಯಿದ್ರು, ಅವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತಾಯಿದ್ರು, ಅವರು ನಿಮಗೆ ಕಿಮ್ಮತ್ತು ಅನ್ನೋದು ಕೊಡ್ತಾ ಇಲ್ಲ ಅಂದರೆ, ಅಥವಾ ನಿಮ್ಮ ಮಾತಿಗೆ ಯಾವುದೇ ರೀತಿಯ ಸ್ಪಂದನ ಸಿಗ್ತಾ ಇಲ್ಲ ಅಂತ ಹೇಳಿದರೆ, ಒಂದು ಪ್ರೀತಿಯಿಂದ ಒಂದು ಎರಡೇ ಎರಡು ಮಾತು ಅವ್ರ ಕಡೆಯಿಂದ ನಿಮಗೆ ಫಲಿಸ್ತಾ ಇಲ್ಲ ಅಂದರೆ, ಈ ಕ್ರಿಯೆಯನ್ನು ಭಾನುವಾರದ ದಿನ ನೀವು ಮಾಡಿ ಸಾಕು. ಅದು ಏನು ಮಾಡಬೇಕು ನಾನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಮೊದಲನೆಯದಾಗಿ ನೀವು ಎರಡು ಬಿಳಿ ಎಕ್ಕದ ಎಲೆಯನ್ನು ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಭಾನುವಾರದ ದಿನ ಇಟ್ಟುಕೊಂಡು ಭಾನುವಾರದ ದಿನ ಸ್ನಾನ ಎಲ್ಲ ಮಾಡಿ ದೇವರ ಕೋಣೆಯಲ್ಲಿ ಪೂಜೆ ಪುನಸ್ಕಾರವನ್ನು ಮುಗಿಸಿದ ನಂತರ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಎರಡೂ ಎಲೆಯ ಮೇಲೆ ನಿಮ್ಮ ಹೆಸರು ಪ್ಲಸ್ ಚಿಹ್ನೆ ಅವರ ಹೆಸರನ್ನು ಬರೆದು ಎರಡೂ ಎಳೆಯನ್ನು ಫೋಲ್ಡ್ ಮಾಡಿ ಬಿಳಿಯ ದಾರದಿಂದ ಕಟ್ಟುಬಿಡಿ. ಬಿಳಿಯ ದಾರದಿಂದ ಕಟ್ಟಿ ಅವರನ್ನೇ ನಿಮ್ಮ ಮನಸ್ಸಿನಲ್ಲಿ ನೆನೆಸಿಕೊಳ್ತಾ, ಕಣ್ತುಂಬ ಅವರನ್ನೇ ತುಂಬಿಕೊಳ್ತಾ, ಅಥವಾ ನಿಮ್ಮ ಮೊಬೈಲ್ನಲ್ಲಿ ಅಥವಾ ನಿಮ್ಮ ಹತ್ರ ಯಾವುದಾದ್ರೂ ಅವರ ಫೋಟೋ ಇದ್ದರೆ ಆ ಫೋಟೋವನ್ನೇ ದಿಟ್ಟಿಸಿ ನೋಡ್ತಾ ಈ ಮಂತ್ರವನ್ನು 108 ಸಾರಿ ಪಠನೆ ಮಾಡಿ. ಒಂದು ವೀಕ್ಷಕರೇ, ಈಗೇನೋ ಮಾಡ್ತಾ ಇರ್ತೀರ, ಮಾಡ್ತಾ ಇದ್ದು ಮನಸ್ಸಿನಲ್ಲಿ ಒಬ್ಬರನ್ನ ನೆನೆಸ್ಕೊಳ್ಳೋದು, ಕ್ರಿಯೆ ಮಾಡುವಾಗ ಒಬ್ಬರ ಹೆಸರನ್ನ ಬರೆಯೋದು, ಈ ರೀತಿಯಾಗಿ ಮಾಡಬೇಡಿ. ಏಕೆಂದರೆ ಅದರಿಂದ ಫಲಿತಾಂಶ ಕರೆಕ್ಟಾಗಿ ಸಿಗೋದಿಲ್ಲ. ಸೊ ಆದ್ದರಿಂದ ಅವರನ್ನೇ ನೆನೆಸಿಕೊಳ್ತಾ ಅವರ ಫೋಟೋವನ್ನು ನೋಡಿಕೊಳ್ತಾ ಈ ಮಂತ್ರವನ್ನು 108 ಸಾರಿ ಪಠನೆ ಮಾಡಿ. ಪಠನೆ ಮಾಡಿ ಮುಗಿದ ಮೇಲೆ ಅವತ್ತಿನ ದಿನ ಅದನ್ನು ನಿಮ್ಮ ತಲೆಯ ಹತ್ತಿರ ಇಟ್ಕೊಂಡು ಮಲ್ಕೊಡಿ. ಮತ್ತು ಮರುದಿನ ಅದನ್ನು ತೆಗೆದುಕೊಂಡು ಹೋಗಿ ಯಾವುದಾದರೂ ಅರಳಿ ಮರಕ್ಕೆ ಕಟ್ಟು ಬಂದುಬಿಡಿ ಸಾಕು. ನೀವು ಇಷ್ಟನ್ನು ಮಾಡಿದರೆ ಜೀವನ ಪೂರ್ತಿ ಹುಚ್ಚರಂತೆ ನಿಮ್ಮ ಪ್ರೀತಿಯಲ್ಲಿ ಅವರು ಹಿಂದೆ ಬೀಳ್ತಾರೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ಕ್ಲೀಂ ಕ್ಲೀಂ ಚಾಮುಂಡಾಯೇ ಕಾಮದೇವಾಯಿ ಅಮುಖಿ ಮಂ ಆಕರ್ಷಣ ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ಕ್ಲೀಂ ಕ್ಲೀಂ ಚಾಮುಂಡಾಯೇ ಕಾಮದೇವಾಯೇ ಅಮುಖಿ ಮಂ ಆಕರ್ಷಣ ಸ್ವಾಹ. ಅಮುಖಿ ಅನ್ನೋ ಜಾಗದಲ್ಲಿ ನಿಮಗೆ ಯಾರು ಬೇಕಾಗಿದ್ದಾರೋ ಅವರ ಹೆಸರನ್ನು ಸೇರಿಸಿಕೊಳ್ತಾ ಈ ಕ್ರಿಯೆಯನ್ನು ಮಾಡಿ, ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ.